Audio Jungle. Audio Jungle.
ಎಕೆಆರ್ಎಸ್ನ ಜಿಲ್ಲಾಡಳಿತ ಕಚೇರಿ ಮುತ್ತಿಗೆ ಯಶಸ್ವಿಯಾಗಲಿ. ಮೆಕ್ಕೆಜೋಳ ಖರೀದಿಗಾಗಿ ಜ- ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಯಶಸ್ವಿಯಾಗಲಿ.
ಮೆಕ್ಕೆಜೋಳ ಖರೀದಿ ಕೇಂದ್ರಕ್ಕೆ ಆಗ್ರಹಿಸಿ ಜನವರಿ ಹನ್ನೆರಡರಂದು ಜಿಲ್ಲಾಧಿಕಾರಿಯ ಕಚೇರಿಗೆ ಮುತ್ತಿಗೆ. ಮೆಕ್ಕೆಜೋಳ ಖರೀದಿ ಕೇಂದ್ರಕ್ಕೆ ಆಗ್ರಹಿಸಿ ಜನವರಿ ಹನ್ನೆರಡರಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ನೂರಾರು ಟ್ರ್ಯಾಕ್ಟರ್ ಮೂಲಕ ಮುಂಜಾನೆ ಹತ್ತು ಮೂವತ್ತಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಸಂಚಾಲಕ ಪಿ ಮಂಜುನಾಥ್ ರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರ ರೈತರು ಹಾಗೂ ಪದಾಧಿಕಾರಿಗಳ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಅಕ್ಟೋಬರ್ ಹದಿನೈದಕ್ಕೆ ಕೇಂದ್ರ ಸರ್ಕಾರ ಎಂಎಸ್ಪಿ ಘೋಷಿಸಿದೆ. ಕೇಂದ್ರ ಸರ್ಕಾರ ಕ್ವಿಂಟಾಲ್ಗೆ ಎರಡ್ ಸಾವಿರದ ನಾನೂರು ರು ಘೋಷಣೆ ಮಾಡಿದೆ. ಆದರೆ ಮಾರುಕಟ್ಟೆಯಲ್ಲಿ ಕೇವಲ ಸಾವಿರದ ಐನೂರರಿಂದ ಸಾವಿರದ ಏಳ್ನೂರು ಇದೆ. ಇವತ್ತಿನ ಮಾರುಕಟ್ಟೆ ಬೆಲೆ ಮತ್ತು ಎಂಎಸ್ಪಿಗೆ ಹೋಲಿಸಿದ್ರೆ ರೈತರು ಪ್ರತಿ ಕ್ವಿಂಟಾಲ್ಗೆ ಸುಮಾರು ಏಳ್ನೂರು ರು ನಷ್ಟ ಅನುಭವಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ರಾಜ್ಯ ಸರ್ಕಾರವೇ ಮೆಕ್ಕೆಜೋಳ ಖರೀದಿಸಬೇಕು, ಇಲ್ಲದಿದ್ದರೆ ದಳ್ಳಾಳಿಗಳು ಲಾಭ ಪಡೆಯುತ್ತಿದ್ದಾರೆ. ತಕ್ಷಣವೇ ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪಿಸಿ ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ Ravichandra Reddy, H P Lakshminarayana, Ramesh Reddy, Gopal, S N Ramareddy, Hemachandra, Krishnamurthy, Anjaneya Reddy, Ashwathappa, Sriramanayaka, G S Srinivas, Suresh, Adinarayana Reddy, Anand, Sriramappa ಸೇರಿದಂತೆ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ಹಲವಾರು ರೈತರು, ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV news, ಬಾಗೇಪಲ್ಲಿ.
ವಿಸ್ತೃತ ಸಭೆಯನ್ನು ನಾವು ಬಾಗೇಪಲ್ಲಿ ಪ್ರವಾಸ ಮಂದಿರದಲ್ಲಿ ಇವತ್ತು ಸಭೆ ಸೇರಿದ್ವಿ. ಇವತ್ತು ಸಭೆಯ ಉದ್ದೇಶ ಏನಂದರೆ, ಏನಿವತ್ತು ರಾಜ್ಯ ಸರ್ಕಾರ ಮುಸುಕಿನ ಜೋಳಕ್ಕೆ, ಮೆಕ್ಕೆಜೋಳಕ್ಕೆ ಎಮ್ ಎಸ್ ಪಿ ಎರಡು ಸಾವಿರದ ನಾನ್ನೂರು ರೂಪಾಯಿ ದರ ನಿಗದಿ ಮಾಡಿತ್ತು. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಸಾವಿರಾರು ರೈತರಿಗೆ ಇವತ್ತು ಈ ಸರ್ಕಾರದ ಎಮ್ ಎಸ್ ಪಿ ಯೋಜನೆ ಒಂದು ಕಿಂಚತ್ತೂ ಪ್ರಯೋಜನ ಇಲ್ಲದೆ ಆಗಿದೆ. ಈಗಾಗಲೇ ನೋಂದಣಿ ಸ್ಥಗಿತ ಆಗಿದೆ. ಎಲ್ಲಿ ಕೂಡ ಖರೀದಿ ಕೇಂದ್ರ ನಮ್ಮ ಜಿಲ್ಲೆಯಲ್ಲಿಲ್ಲ. ದೂರದ ರಾಜಾನಕುಂಟೆಯಲ್ಲಿ ಖರೀದಿ ಕೇಂದ್ರ ಸ್ಥಾಪನೆ ಮಾಡಿದ್ದಾರೆ. ಜೊತೆಗೆ ಕೇವಲ ಇನ್ನೂರು ಚಿಲ್ಲರೆ ಅಷ್ಟು ಜನ ರೈತರು ಮಾತ್ರ ಇವತ್ತು ಜಿಲ್ಲೆಯಲ್ಲಿ ಮುಸ್ಕಿನ ಜೋಳ ಖರೀದಿಗೆ ನೋಂದಣಿ ಮಾಡಿ ಇವತ್ತು ಸ್ಥಗಿತ ಮಾಡಿದ್ದಾರೆ. ಇಲ್ಲಿ ಸಾವಿರಾರು ಜನ ರೈತರು ಮುಸ್ಕಿನ ಜೋಳ ಬೆಳೆದಿದ್ದಾರೆ. ಇವತ್ತು ಸಾವಿರಾರು ಮೆಟ್ರಿಕ್ ಟನ್ಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಯಥೇಚ್ಛವಾಗಿ ರೈತರು ಮುಸ್ಕಿನ ಜೋಳ ಬೆಳೆ ಬೆಳೆದಿದ್ದಾರೆ. ರೈತರಿಗೆ ಉತ್ತಮವಾದಂಥ ಇವತ್ತು ಫಸಲು ಬಂದಿದೆ. ಆದರೆ ಈ ಸರ್ಕಾರ ನೀತಿ ಜಾರಿಯಾಗಿದ್ರೂ ಕೂಡ ಇವತ್ತು ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ಮುಸುಕಿನ ಜೋಳ ಬೆಳೆದಿರ್ತಕ್ಕಂಥ ರೈತರಿಗೆ ಇದರಿಂದ ಲಾಭ ದೊರೆಯದೆ ಇರೋದ್ರಿಂದ ಇವತ್ತು ನಾವು ಸಭೆ ಸೇರಿ ಇವತ್ತು ತಕ್ಷಣ ಇವತ್ತು ನೋಂದಣಿ ಪ್ರಕ್ರಿಯೆಯನ್ನು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಇವತ್ತು ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು. ಇವತ್ತು ಯಾರೆಲ್ಲ ರೈತರು ಮುಸುಕಿನ ಜೋಳ ಬೆಳೆದಿದ್ದಾರೆ, ಎಲ್ಲ ಮುಸುಕಿನ ಜೋಳವನ್ನು ಕೂಡ ಸರ್ಕಾರ ಎರಡು ಎಮ್ ಎಸ್ ಪಿ ದರದಲ್ಲಿ ಇವತ್ತು ಖರೀದಿ ಮಾಡಬೇಕು. ಮತ್ತು ನಮ್ಮ ಬಾಗೇಪಲ್ಲಿಯಲ್ಲಿ ಮತ್ತು ಅಥವಾ ಪ್ರತಿ ತಾಲೂಕಿನಲ್ಲಿಯೂ ಕೂಡ ಇವತ್ತು ಖರೀದಿ ಕೇಂದ್ರಗಳನ್ನು ತೆರೆದು, ನಿಜವಾಗ ರೈತರ ಕಾಳಜಿ ಇದ್ದರೆ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಇವತ್ತು ಈ ಒಂದು ರೈತರ ಸಮಸ್ಯೆಗಳನ್ನು ಅರಿತುಕೊಂಡು ಇತ್ಯರ್ಥಪಡಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದರ ಭಾಗವಾಗಿ ಹನ್ನೆರಡನೇ ತಾರೀಕು ಸೋಮವಾರ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿ ಕಚೇರಿಯನ್ನು ಇವತ್ತು ಮುತ್ತಿಗೆ ಹಾಕ್ತಾ ಇದ್ದೀವಿ. ಮನವಿ ಪತ್ರ ಮತ್ತು ಪ್ರತಿಭಟನೆಯನ್ನು ಇವತ್ತು ಜಿಲ್ಲೆಯ ಎಲ್ಲ ಮುಸುಕಿನ ಜೋಳ ರೈತರ ಒಳಗೊಂಡಂತೆ, ನಮ್ಮ ಎ ಕೆ ಆರ್ ಎಸ್ನ ಎಲ್ಲ ತಾಲೂಕುಗಳ ಮುಖಂಡರನ್ನು ಒಳಗೊಂಡಂತೆ ಇವತ್ತು ನಾವು ಇವತ್ತು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಆ ಉದ್ದೇಶಕ್ಕಾಗಿ ನಾವು ಇವತ್ತು ಒಂದು ರೈತ ಎ ಕೆ ಆರ್ ಎಸ್ನ ಜಿಲ್ಲಾ ವಿಸ್ತೃತ ಸಭೆಯನ್ನು ಇವತ್ತು ಪ್ರವಾಸಿ ಮಂದಿರದಲ್ಲಿ ಸೇರಿದ್ವಿ.
ರಾಜ್ಯ ಸರ್ಕಾರ ಒಂದು ಬೆಂಬಲ ಬೆಲೆ ಮೆಕ್ಕೆಜೋಳಕ್ಕೆ, ಮುಸುಕಿನ ಜೋಳಕ್ಕೆ ಒಂದು ಬೆಂಬಲ ಬೆಲೆಯನ್ನು ಕೊಡಬೇಕು, ಆ ರೈತರಿಂದ ಅದನ್ನು ಖರೀದಿಸಬೇಕು ಅಂತೇಳಿ ಹಲವಾರು ದಿನಗಳಿಂದ ರಾಜ್ಯದ ರೈತ ಮುಖಂಡರುಗಳು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಕೂಡ ಹಲವಾರು ವರ್ಷಗಳಿಂದ ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ ಕೊಡಬೇಕು ಅನ್ನುವಂಥ ಒತ್ತಾಯದ ಮೇರೆಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೂಡ ಇಲ್ಲಿ ರಾಜ್ಯದಲ್ಲಿ ಮೆಕ್ಕೆ ಮುಸುಕಿನ ಜೋಳಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ತಗೋಬೇಕು ಅನ್ನುವಂಥ ಒಂದು ಇದ ಆದೇಶವನ್ನು ಕೊಟ್ಟಿದೆ. ಅದನ್ನು ನಾವು ಆರಂಭದ ದಿನಗಳಲ್ಲಿ ಸ್ವಾಗತವನ್ನು ಮಾಡಿದ್ವಿ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಆ ಒಂದು ಮುಸುಕಿನ ಜೋಳದ ನೋಂದಣಿ ಕಾರ್ಯ ಏನೀಗ ರಾಗಿಗೆ ಯಾವ ರೀತಿ ನೋಂದಣಿಗಳನ್ನು ಮಾಡಿಸ್ತಾರೋ ಆ ರೀತಿ ನೋಂದಣಿಗಳನ್ನು ಮಾಡಿ ಆ ಮುಖಾಂತರ ರೈತರ ಮುಖಾಂತರ ನೇರವಾಗಿ ಖರೀದಿಸುವಂಥ ಕಾರ್ಯಕ್ಕೆ ಸರ್ಕಾರ ಚಾಲನೆ ನೀಡ್ತು. ನಾವು ತುಂಬ ಎಲ್ಲ ರೈತ ಸಂಘಟನೆಗಳು, ಅಖಿಲ ಕರ್ನಾಟಕ ರೈತ ಸಂಘಟನೆ ಸೇರಿದಂತೆ ರಾಜ್ಯದ ಎಲ್ಲ ರೈತರು ಕೂಡ ಸ್ವಾಗತವನ್ನು ಮಾಡಿದ್ರು. ಇಲ್ಲಿ ಯಾವ ಕಾರಣಕ್ಕಾಗಿ ಸ್ವಲ್ಪ ಎಡವಟ್ಟುಗಳನ್ನು ಆಗಿದ್ದನ್ನು ನಾವು ನೋಡ್ತಾ ಇದ್ವಿ. ಇವತ್ತು ರಾಜ್ಯ ಸರ್ಕಾರ ಅದನ್ನು ಏನು ಸಹಕಾರ ಕ್ಷೇತ್ರಕ್ಕೆ, ಅದರಲ್ಲಿ ಮುಖ್ಯವಾಗಿ ಹಾಲು ಉದ್ಯಮಕ್ಕೆ, ಹಾಲಿನ ಉತ್ಪನ್ನಗಳನ್ನು ಇದು ಮಾಡ್ತಾ ಇರುವಂತಹ ಹಾಲಿನ ಡೈರಿಗಳಿಗೆ, ಹಾಲು ಒಕ್ಕೂಟಕ್ಕೆ ಅದರ ಜವಾಬ್ದಾರಿಯನ್ನು ನೀಡ್ತು.
చేస్తే దయప దయపి ఉండాలి. ఏండవు చేస్తారా?
ಡೈರಿಗಳಲ್ಲಿ ಮುಖಾಂತರನೇ ನೀವು ನೋಂದಣಿಯನ್ನು ಮಾಡಬೇಕು, ಆ ಮುಖಾಂತರ ಆ ನೋಂದಣಿ ಕಾರ್ಯ ಮುಗಿಸ್ಬೇಕು ಅನ್ನುವಂಥ ಆದೇಶವನ್ನು ಸರ್ಕಾರ ನೀಡಿದ ಪರಿಣಾಮ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಲಕ್ಷಾಂತರ ಎಕರೆ ಬೆಳೆದಿರುವಂಥ ರೈತರಿಗೆ ಅದು ಸರಿಯಾದಂಥ ಮಾಹಿತಿ ಇಲ್ಲದಿರ ಕೆಲವೊಂದು ಸುಮಾರು ಊರುಗಳಲ್ಲಿ ಹಾಲಿನ ಡೈರಿಗಳೇ ಇರೋದಿಲ್ಲ. ಸುಮಾರು ಊರುಗಳಿಗೆ ಎಲ್ಲ ಪ್ರತಿ ಊರಿಗೂ ಡೈರಿ ಇದೆ ಅಂತ ಹೇಳಲಿಕ್ಕೆ ಬರಲ್ಲ. ಸುಮಾರು ಊರುಗಳಲ್ಲಿ ಡೈರಿಗಳಿಲ್ಲ ಮತ್ತು ಅದು ಸರಿಯಾಗಿ ರೈತರಿಗೆ ಮಾಹಿತಿ ತಲುಪಿಲ್ಲ. ಈ ಎಲ್ಲ ಕಾರಣಗಳಿಂದ ನೋಂದಣಿ ಕಾರ್ಯ ಕಡಿಮೆ ಆಗಿದೆ ತುಂಬ.